ಎಸ್, ಫೈನಲಿ ಬಾರಿ ಸಮಯದ ಬೊಕ್ಕ ಇನಿ ಬತ್ತೇರ್ ನಮ್ಮ ರವಿ ಅಣ್ಣೆ. ರವಿ ಅಣ್ಣೆ ಮೀನು ಮಾರ ಶುರು ಮಲ್ತಿ ಬೊಕ್ಕ ಸ್ಟಾರ್ಟಿಂಗ್ ಒಂದು 2 ತಿಂಗಳು ಬೊಕ್ಕ ಫುಲ್ ಬಿಸಿ ಯಾರು ಪಂಡ ಆರು ಬೇತೆ ಲೈನ್ ಸೇಲ್ ಮಲ್ತೊಂದಿತ್ತೇರು. ಇಂಚಿ ಬರ್ರೆ ಒಂದಿತ್ತು ಜಾರಿಗೆ. ನವರಾತ್ರಿ ನಮ್ಮಲ ಮೀನು ತಿನ್ನೊಂದಿತ್ತು ಜ. ಇನಿ ಫೈನಲಿ ಬೈದೇರ್ ಬಿಲ್ಲಿ. ಹ್ಮ್. ಏನುಂಡು ಮೀನ್? ಬಾರಿ ಅಪರೂಪದ ಜನ ಮಾರೆ. ಪುರ್ಸೊತ್ತಿಜ್ಜಿ, ಬಿಸಿ.
ಬಿಜಿ, ನವರಾತ್ರಿ ರಜಾ.
ಮತ್ತೆ ರಜೆ ಇತ್ತಾರ?
ಅಂದು 10 ದಿನ ರಜೆ ಇತ್ತು.
10 ದಿನ ಇರ್ಲ ವೆಜ್ಜ.
<laughs>
ಏನುಂಡು ಮೀನು ಅಮ್ಮ?
ಕರುಬೂತಾಯಿ ಉಂಡು, ಗುಟ್ಟಂಜಲ್ ಉಂಡು.
ಬಿಡ ಅಮ್ಮಂಚು ಬೈರೆ.
ಉಂಡು.
ಕನಕ ಬತ್ತಾರ ಬೇರೆ. ಮುಂದೇನು ಒಂದು?
ಅವು ಕುಟ್ಟಂಜ ಉಂಡು, ಕಡಲೆ ಬಲೆ.
ಕಡ್ಲಪಲ್ಲೆ.
ಉಂಡು ಬಲೆ.
ಕಡ್ಲಬಲ್ಲೆ ಉಂಟು.
ಹರಿಸನೆ ಫೋನ್ ಮಾಡ್ತಾರೆ. ಬಲೆ ಮಾರ ಇಂಚಿ ಇಂಚೆ ಬರ್ತೀರಿ ಇತ್ತೆ. ಅಂಚೆ ಫೋನ್ ಖಾಲಿ ಆಪು.
ಖಾಲಿ ಆಪುಂಡು ಹಾಂ.
ಬೊಕ ಆಪು ಜತ್ತ ಅಂಚೆ ಬರ್ರ ಆಪು.
ಇನ್ನು ಕೊಟ್ಟಿ ಅಂಜಲ್ಲ.
ಅವು ಹರಿಸನೆ ಗೆತ್ತಿದಿ.
ಮುಂಲಾಯ್ ಕಾಣ, ಮುಂಲಾಯ್ ಕಾಣ ಮಲ್ಪೈನ.
ಅದೊಂದು ಸೌಂಡ್ ಬರ್ಪುಂಡು ಗಡ ಗಡ ಅಂದ ಐಕೊಂದು ಬಲೆಟ್ ಕಟ್ಟಿ.
ಒಂದಾಂಡ ಇರಗೆ ನೆಟ್ ಸಪ್ರೇಟ್ ಸಪ್ರೇಟ್ ಪಾಡ್ರೆ ಆಪುಂಡತ ಲಾಯ್ ಕಾಂಟ್.
ಸ್ಕ್ಯಾನ್ ಮಲ್ಪ.
ಹಾಂ.
ಸ್ಕ್ಯಾನ್ ಮಲ್ಪಾಗ ಒಂದು ಪಟ್ಟಿ.
ಹಾಂ, ಆಯ್ತಾ ಮಿತ್ತು ಬಂತೀನಿ. ಅಚ್ಚ ಬೇಡ ಮೀನು ಹಾಂ.
ಕೊನೆದಾರ ಹ್ಞೂ ಬಿರೋತ್ತೀರಿ ಜೇದಾರ ಇಲ್ಲ.
ಇಂಗ್ಲಿಗೆ ಹೋಯ್ಯ ಇಂಗ್ಲಿಗೆ ನಂಗೆ ಉಂಡುದಲ್ಲ.
ಪೂರ ಮಿಕ್ಸ್.
ಮಲ್ಲ ನಂಗೆ ಬರ್ಪುಂಡು ಹೆಜ್ಜ.
ಬರ್ಪುಂಡು.
ಕಾಸ್ಟ್ಲಿ ಅಂದತೆ.
ಇನ್ನು ಬಂಗಡೆ ಮತ್ತೆ ಭಾರಿ ಕಾಸ್ಟ್ಲಿ. 200 ಐನು.
200 ಐನು.
ಅವರಿಸಣ್ಣ.
ಹರೀಶ್ ಅಣ್ಣಗ್ಗೆ.
ಕುಟಂಜ ಕೇದಾರ್ ಕೇದಾರ್ನಾಥ್.
ಕೇದಾರ್ನಾಥ್.
ಬೆಲೆ ಬೆಲೆ ಬೆಲೆ. ಹಾ, ಭೂತ
ಮಲ್ಪರ ಬಜ್ಜಿ ಆಗಲೇ.
ರಸ ಲಾಯಕ ಪುಳಿ ಕೊಂಚ.
ಪುಳಿ ಮುಂಚೆ ಮಲ್ಪಡು ಬೂತಾಯ್ತು. ಗಾಯ್ಸ್, ರವಿ ಎಣ್ಣೆ ಬೈದೆ, ರವಿ ಎಣ್ಣೆ.
ಮುಳುಬಲೆ, ಕಡಲಬಲೆ ಒಂದು ಬಂಗಡೆ ಬಲ ಮೀನು ಪೂರ ಮಿಕ್ಸ್.
ಒಂದು ಕಡ್ಲ ಬಲೆ ಮೀನ್ ಮಿಕ್ಸ್ ಫ್ರೈ ಮಲ್ತನ ಬಾರ್ ಲಾಯ್ಕ.
ಪೂರ ಮಿಕ್ಸ್ ಉಂಟು.
ನಮ್ಮ ಕೊಯ್ಯ ಕಡ್ಲ ಬಲೆ ಅವ.
ಫ್ರೈ ಕೋವಿಯೆ.
ಫ್ರೈಗೆ ಕಡಲ ಬಲೆ.
ಫ್ರೈಕ್ ಒಂದೆಲ್ಲ ಆಯ್ತು.
ಫ್ರೈ.
ಸಾರಿಗೆ ಬಣ್ಣ ಅಂತ ಭೂತ ಆಗಿತ್ತೇನೆ.
ಇದು ಬಂಗುಡೆನಾ?
ಬಂಗಡೆ ಮಲೈ ಮೀನು.
ಪಲಾಯ್ ಮೀನು, ಪಲಾಯ್ ಮೀನು ಚಪ್ಪೆ ಮಾತ್ರ.
ಚಪ್ಪೆ ಫ್ರೈಕ್ ಲಾಯ್ಕ್.
ಫ್ರೈಕ್ ಲಾಯ್ಕ್.
ಒಂಜೇ ಕೆಡ್ಡಾನ್.
ಅಂಗಿದಲೆ ಪಾಡ.
ದೂರ ಹತ್ತಿರ ಅದಿ ಮಾಮ.
ನಮ್ಮ ಕಿನ್ನೆ ಅಂಗಿದಲೆ ಪಾಡ.
ಅನ್ಯ ಜೈದೇರ ಅಂದ್ಲ.
ಕುಟ್ಟಿ ಅಂಜಲ್ ಗಾಯ್ಸ್, ಒಂದು ಕುಟ್ಟಿ ಅಂಜಲ್. ನಮ್ಮ ಕುಟ್ಟಿ ಅಂಜಲ್ ಏನು ಸುರ್ಮೈ ಆತ?
ಸುರ್ಮೈ.
ಬೊಕ?
ಸುರ್ಮೈ ಬೇತವ.
ಸುರ್ಮೈ ಬೇತೇನೇನಾ?
ಪುಟ್ಟಂಜಲ್ ಕೇದರ್ಲ ಉಂಟು.
ಕೇದಾರ್. ಕುಟ್ಟಿ ಅಂಜಲ್, ಕುಟ್ಟಿ ಅಂಜಲ್ ಏರಾಗ ಪೂರ ಇಷ್ಟ ಕಮೆಂಟ್ ಮಲ್ಪಿ. ನಮಕ್ ಪಲಾಯ್ ಮೀನು. ಅಮ್ಮ ಒಡೆಗ ಅಂಚು ಪೋಯರ್ಗೆ ಮಾರೆ.
ಕನಕ ಬೇರ.
ಕನಕ ಪೋಯರ.
ಇಲ್ಲ, ಅಂಚು ಪೋಡ ಪಕ್ಕ ಬರ್ರ.
ಹುಚ್ಚೆ ಬತ್ತನೆ.
ಏನು ಕಡಲೆ ಬಲೆ ಅವ?
ಹಾಂ.
ಕಡಲೆ ಬಲೆ ಎಲ್ಲ ಭೂತ ಎಲ್ಲ ಕೊರ್ಪೆ, ಹೌದಾ?
ಭೂತ ಏನೋ ಗೊತ್ತಿದ್ದಿ ಮಾರ ಪನ್.
ಭೂತ ಲಾಯ್ಕತ್ತ, ಅಮ್ಮಗೂ ಭಾರಿ ಇಷ್ಟ.
ಅಂದರೆ ಭೂತ ಇಷ್ಟ.
ಭೂತಾಯಿ ಅರೆಪ್ಪಣ್ಣ ಲಾಯ್ಕಪ್ಪ, ಕಿಂಜ ಬುತ್ತಾಯಿ ಅಲ್ಲ, ತರು ಬುತ್ತ ಲಾಯ್ಕ್.
ಹಾಂ, ಕೊರ್ಲೆ ಕೊರ್ಲೆ.
ಕಡಲೆ ಬಲೆ ಫ್ರೈ ಮಲ್ಪಲೆ, ಭೂತ ದಪ್ಪ ಮಲ್ತದ ಸಾರು ಮಲ್ಪಲೆ ಲಾಯ್ಕಪ್ಪ. ಪುಳಿ ಮುಂಚೆ ಮಲ್ತನ ಅಮ್ಮ ಗೊತ್ತಲ್ಲ.
ನಂಗುಂಡದ.
ಪೂರ ಮಿಕ್ಸ್. ಕಡಲೆ ಬಲೆ 100 ರೂಪಾಯಿ ಅಲ್ಲ?
ಓ ಕಾಂತಾರ.
ಹಲೋ, ಜೊಪ್ಪರೆಲ್ಲ ಉಡುಪ ಎಂಕ್ಲು ಬೆದ್ರಡ ಉಲ್ಲಾರ ಮೂಲಿಜ್ಜರ ಯಾ ಇಲ್ಲ ತಲುಪೋದೆ ಮೀನು ಬೋಡ ಐಕೆ ಬರ್ತೀನಿ. ಮೀನು ಕಡಲೆ ಬಲೆ ಬೊಕ್ಕ ಕುಟಂಜಲ್ ಬೂತಾಯಿ ತರುಬೂತಾಯಿ.
ತರಬುತ್ತಾಯಿ.
ಬೊಕ್ಕ ಬಲಾಯಿ ಮೀನು ಪೂರ ಮಿಕ್ಸ್ ಪುಲಿ ಮುಂಚಿ ಮಾಡ್ತಾನೆ ಬಾರ್ಲಾಯಿ ಬಯ್ಯ ಗೊಂಜಿ ರಡ್ಡು ಬಾಯಿ ನೋಡಿ ನಂಗು ಬೋಡ ನಂಗುಂಡು ಅದತ್ತ.
ಕಿಂಜ ನಂಗೆ.
ಕಿಂಜ ನಂಗೆ.
ನಿರ್ಮಲ ಉಚ್ಚಿಲ ಪೋಯಾರ? ಉಚ್ಚಿಲ ದಸರಾಗ ಅಲ್ಪ ಪೂರ ಇತ್ತ ಮೀನು, ಬಂಗುಡೆ ಬೂತೆ ಬೊಕ್ಕ ಒಂದು ಪಕ್ಕಿ ತರಕ್ಕೆ ಪೂರ ಇತ್ತ.
ಇಜ್ಜಿ ಇಜ್ಜಿ ಇಜ್ಜಿ. ಮೊನ್ನೆ ಪಕ್ಕಿದರ ಒಂದು ಇತ್ತಾನೆ ಸರ ಮೀನು.
ಅವು ಲಾಯ್ಕ್ ಮಾರ್ರೆ.
ಮಾರ್ಲಾಯ್ಕ ಸುಕ್ಕಾಲ್ ಪೋರು ಕೋರಿದೆಲ್ಲ ಕಾಪು ಮಾರಿ ಸೋಕ.
ಲಾಯ್ಕ್ ಆಪು ಐಟ್ ಮುಳ್ಳು ಪೂರ ದಾಲಿ ಇಜ್ಜತ.
ಹಾಗೆ ನಮ್ಮ ದರ್ಪು ಕರ್ಪೂರ ಕೋರಿದ ಸುಕ್ಕ ಮಾತ್ರ ಬಾರಿ ಸೋಕ.
ತೌತೆ ತಿನ್ಲಕ್ಕ ಆಪು.
<laughs> ಲತ್ತು ಪಜ್ಜಿ ತೌತೆ ತಿನ್ಲಕ್ಕ ಇತ್ತು ಮೀನು ಹಗ್ಗ ಹೊಡಿತು ಬಾರಿ ಪಿರಿಯ.
ಪಿರಿಯ ನನ ಪಿರಿಯ ನವರಾತ್ರಿ ಮುರಣಿ ಅಂತ ಕಮ್ಮಿ ಇತ್ತದ ನನ ಇದಾಗ ದೀಪಾವಳಿ ಬರ ಬರ್ತನದ ನನ ಮೀನು ಪಿರಿಯನ್.
ಮುರಣ ಐತೆ ರಜೆ ಇತ್ತು.
ಅಂದ ಅವೇ ಹರ್ಷ ನೀರೇ ಕೊರೋನಾ ಬಂದಿತ್ತೆ.
ಕೆಮ್ಮ ಕಪ್ಪ.
ಅವನು ಚಂದ್ರನೇ ಹತ್ತನ ಏರೋ.
ಅಂದ್ರೆ
ಆ ಚಂದ್ರಣ್ಣೆ.
ಮಾರೆ ಎಣ್ಣೆ ಇದ್ದ ಮರಣ.
ಚಂದ್ರಣ್ಣೆ ವಾಚ್ ಮಾರೆ, ವಾಚ್ ಪೂರ ಕಾಟೊಂದು.
ಅಕ್ಕ.
ವಿಡಿಯೋ ಪೂರ ಬಿದ ಪೂರ ಹೋಗು ಗೊತ್ತಿಲ್ಲ.
ಏನ ಬತ್ತ ತಿಂಡಿಯಾ?
ದನಿಕ್ಲೆ ನಮಸ್ಕಾರ. ಅತ್ತೆ ಇಲ್ಲ ಹೋಗಿ ಜನ ಐತೆ.
ಸರಿ ಫೋನ್ದೆ.
5 ಗಂಟೆ ಹೋಗ್ನ.
ಯಾನ ಇತ್ತ ಇತ್ತ ಪಿದಾಡೆ.
ಏನ ಬರ್ಪೆ ಅಂಕ್ಲು ಈ ಜನ ಫೋನ್ ಮಾಡ್ತಾರಾ?
ಇಜ್ಜಿ.
ಆರ್ಲ ಬರ್ಪೇರಿಗೆ.
ಹಾಂ.
ದೂರಿ.
ಗಾಯ್ಸ್, ಫುಲ್ ಮೀನ್. ನವರಾತ್ರಿ ಮಟ್ಟ ಮೀನ್ ತಿನ್ ಯಾನ್ ತಿನ್ ತಿನ್ಪುಜಿ ಮೀನ್. ಯಾನ್ 12 ದಿನ ಎಣ್ಣೆ ತುರದ್ದಿ ವಾರ ಉಂಟು.
ಒಂದ.
ಈಶ್ವರ ದೇವಸ್ಥಾನ.
ಬಕೇರಿಗವು.
ಒಂದು ಮಗ್ಳಿಗೆ.
ಇಲ್ಲದಾಗ್ಲಿಗ.
ಅತ್ತೆ ಮಗಲೇನು ಚೆಲ್ಲೋನು?
ಹಾ, ಮಗಳು ಹುಷಾರುಲ್ಲ ಅಲ್ಲಿ.
ಅಲ್ಲಿಲ್ಲ.
ಹೌದಲ್ಲ, ನೀನು ಪೋದಿತ್ತೆ ಕಾಂಡೆ ಬರ್ತೀನಿ.
ಏ ಪುಚ್ಚೆ ಒಂಜಿ ಪಾಂಡ್ ಮಾರೆ.
ಹಾ, ಪುಚ್ಚೆ ಪಾಡ್ದಿದ್ದೆ, ಪುಚ್ಚೆ ಪಾಡ್ಗ.
ಇಲ್ಲಿ ಬಲ.
ಇತ್ತ ಪಾಡ್ರ ಭೂತ ರೇಟ್ ಜಾಸ್ತಿ.
ಒಂದ.
ನಾ ತಿನ್ನು.
ಹಿರಿಯದ ಮೀನು.
ಮಲ್ಲ ಎಟ್ಟಿ ತಿಕ್ಕೊಂಡೆ ಇಜ್ಜ.
ತಿಕ್ಕೊಡು.
ಕಾಸ್ಟ್ಲಿಯಾ? ನೀನು ಗ್ರಿಲ್ ಮಲ್ಪರೆ ಉಂಟು ಮಲ್ಲ ಎಟ್ಟಿ.
ಒಂದು ಮಾರ.
ಮಲ್ಲ ಇಟ್ಟು ತಿಕ್ಕೊಂಡು ಕೆಜಿ ಲೆಕ್ಕ ತಿಕ್ಕೊಂಡು ಕೊಂಡು.
ಬರ ಈರ್ನೊಟ್ಟಿಗೆ ಕಾಂಡೆ ಬರೋಡು ಮಾರೆ, ಮಲ್ಪೆ ವಿಡಿಯೋ ಮಲ್ಪರೆ.
ಹಾ.
ಏತ್ ಗಂಟೆಗೆ ಪೋಪುನು?
ಏತ್ ಗಂಟೆ ಹೋಗ್ತೀನಿ?
ಯಾನ 7 ಗಂಟೆ ಬಿಲ್ಲ ಪಪ್ಪ, 7 ಗಂಟೆ ಬಿಲ್ಲ ಪಪ್ಪ.
ಹಾಂ.
ಒಂದು ಫಂಡರ್ ಹೆಂಗೆ ವಿಡಿಯೋ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ ಫಂಡರ್ ಇವ್ರ ಹೋತಾರತ್ತ ಫಂಡರತ್ತ ಇವ್ರು ಪೂರ ಹಂಡರ್ ಅಂದು ಫಂಡ.
ಮುರಾಣಿ ಪಾಡ್ದಿತ್ತೆ.
ಅಂದು ಫಂಡರ್ ಹೆಂಗೆ.
ಒಂದಿಗೆ ಮೀನು.
ಅನ್ನಿಗೆ ಬುತ್ತಾಯಿ ಬರ್ಪ ಮುನ್ನ.
ಆವಿ ಸರಿ ಸಿಕ್ಕಗ.
ಬಾಯ್ ಬಾಯ್, ಎಲ್ಲ ಐತಾರ ಬರ್ಪ.
ಹಾ ಬಾಬು, ಎಲ್ಲ ನೇತಾರ ಬಲ್ಲಿ ಕಾಸು ಬರ್ಚೇರೇಗ.
<laughs>
ಅವು ನೆಕ್ಕೆ ಪತ್ತ ಬಿಡೋಡಿ ಬುನೆಟೆ ಚಂಡಿ ಆಪುಂಡ.
ಮಲ್ಪೋಡು, ಸೆಟ್ಟಿಂಗ್ ಮಲ್ಪೋಡು, ನಾವು ಚಂಡಿ ದಾಲ.
ಉಂಡ.
ಒಂದು ಪೂರ ಸ್ಟಾಕ್ the ಮೀನು.
ಹಾಂ, ಮೀನುಂಡಾ?
ಬುಕ್ಕಿಂಗ್ ಆಯ್ನ ಪೂರ.
ಬುಕ್ಕಿಂಗ ಪೂರ?
ಹಾಂ, ಫೋನ್ ಬುಕ್ಕಿಂಗ್ ಆಯ್ನ.
ಹಾಂ, ಅವಣ ಫೋನ್ ಬುಕ್ಕಿಂಗ್ ಮಲ್ತ ಎಡೆಡ್ ಮೀನ್ ದದ್ದಿ ಪರ ಮಾರೆ ಸುರುಕ್ಕೆ ಸೇಮಾ?
ಗೆಟ್ಟು ಜೋಡ ಮೊಲ ಖಾಲಿ ಅಂಟಾರಪ್ಪ.
ಹಾಂ.
ಮತ್ತೆ ನೀನೇ ಬಾಪು ಜೊತೆ. ಪಂಡ್ರ ಜೋಲ ಒಂದೊಂದು ತಿಕ್ಕು ಪೋಯಿ ಅಲ್ಪ ಮುನ್ನ ನಾನು ಬೇರೆ
ಹ್ಞೂ.
ಬುಕ್ಕಿಂಗ್ ಬೋರ್ಡ್.
ಬರ್ಪ.
ಹಾಂ ಬಾಬು, ಸರಿ, ಸಿಕ್ ಸಿಕ್ಕಗ. ಹಾಂ ಬಾಬು, ಬಾಯ್.
ಬಾರಿ ಅಪರೂಪ ಮಾರ, ರಡ್ ಜನ ಅಲ್ಲ ನಿಗ್ಲು ಏನು ಮಾರ ತೋರ ದಿಕ್ಕು.
ಅಂತೆಯಾ? ಹಾಂ ಬಾಬು, ಸಿಕ್ಕಗ.
ಒಣ ಸಿನ್ನವಡ.
ಪುನಃ ಸ್ನಾನ ಮಾಡು. ಮೀನು ಅವನಿಗೆ ತೊನ್ನಿ ಯಾನ್ ತಿನ್ಪುಜಿ ಮಕ್ಳಿ. ಹಾಂ <laughs> ಹಾಂ ಬಾವು, ದೆದ್ದಿಲ್ಲ ಒಂಜಿ ಅಣಿ ಮಾಮನ ಉಡುಪೆ. ಗಾಯ್ಸ್, ಫೈನಲಿ ನಮ್ಮ ರವಿ ಅಣ್ಣಡ ಮೀನು ಗೆತ್ತೊಂಡ. ಸೊ ಯಾನ್ ಆ್ಯಕ್ಚುಲಿ ತಿನ್ಪುಜಿ ಮೀನು. ಯಾನೊಂಜಿ ಈಶ್ವರ ದೇವಸ್ಥಾನಕ್ಕೆ ಎಣ್ಣೆ ತುರದ್ದಿವರಂಡು. ಸೊ ಇಲ್ಲಾಡ್ ತಿನ್ಪೇರು, ಯಾನ್ ಅಲ್ಲೊಂಜಿ ಒಂಜಿ ವಾರ ಇಜ್ಜಿ. ಸೊ ಕಡಲೆಬಾಲೆ ಫ್ರೈ ಮಲ್ಪರೆ ಬರ್ಲಾಯ್ಕ ಹಾಕೊಂಡು ಕೈಪು ಒಂತೆ ಚಪ್ಪೆ. ಕೆಲವು ದಿನ ಉಂಡು ರವಿ ಅಣ್ಣೆ ಸಿಕ್ಕಂದೆ, ಫುಲ್ಲು ಬ್ಯುಸಿ ಆರಿತ್ತೆ. ಪಂಡ ಆರು ಅಂಚೆ ಲೈನ್ ಪೋಪೇರು ಮೀನ್ದ, ಅಂಚೆ ಯಾರನ ಮೀನು ಫುಲ್ಲು ಖಾಲಿ ಹಾಕೊಂಡು ಇಂಚಿ ಬರ್ರೆಗೆ ಸಿಕ್ಕು ಜರೆಗ್. ಸೊ ಇನ್ನು ಅಂಚೆ ಪೋಚಿ ಯಾರಿಗೆ ಲೈನ್ಗೆ ಸೀದಾ ಇಂಚೆ ಬೈದೇರು, ಅಂಚೆ ಅದೊಂಜಿ ಮೀನ್ ತೊಂಡ್ರೆ ಅಂಟ್. ಸೊ ಆತೆ, ನೆಕ್ಸ್ಟ್ ಒಂಜಿ ಅಡ್ಡೆ ಬ್ಲಾಗ್ ಸಿಕ್ಕ. ಸೊ ಅದಮಟ ಮತ್ತೆ ಟಾಟಾ, ಬಾಯ್ ಬಾಯ್.